ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗುತ್ತಿಗೆ ನೌಕರ ಕಲ್ಯಾಣ ಸಂಘಕ್ಕೆ, ಗುತ್ತಿಗೆ ನೌಕರ ಕಲ್ಯಾಣ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಆವಾಜ್ ದೋ, ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ.
ಗುಲಬರ್ಗಾ ವಿಶ್ವವಿದ್ಯಾಲಯ ಗುತ್ತಿಗೆ ನೌಕರ ಕಲ್ಯಾಣ ಸಂಘದ ವತಿಯಿಂದ ಇವತ್ತು ನಾವು ಸುಮಾರು 282 ಸಿಬ್ಬಂದಿಗಳು ಮುಷ್ಕರಕ್ಕೆ ಕಾರಣ ಏನೆಂದರೆ, ವಿಷಯ ಗುಲಬರ್ಗಾ ವಿಶ್ವವಿದ್ಯಾಲಯದ ಆಡಳಿತವು 282 ಸಿಬ್ಬಂದಿಯನ್ನು ಇವತ್ತು ಐಟಮ್ ಸಿಂಡಿಕೇಟ್ ಐಟಮಲ್ಲಿ ವಜಾಗೊಳಿಸುವ ತೀರ್ಮಾನ ಮಾಡುವ ಕಾರಣ ಅದನ್ನು ಬಿಡುಗಡೆ ಕೈ ಬಿಡಬೇಕೆಂದು ನಾವು ಎಲ್ಲ ಸಿಬ್ಬಂದಿಗಳು ಸುಮಾರು ನಾವು 10 ವರ್ಷ, 15 ವರ್ಷ, 20 ವರ್ಷಗಳಿಂದ ಎಲ್ಲ ಹುದ್ದೆಗಳ ಪ್ರಕಾರ ಎಲ್ಲ ಹುದ್ದೆಗಳು SDA, data entry operator ಮತ್ತು computer operator, garden worker, peon, attender, library assistant, office assistant ಎಲ್ಲ ರೀತಿಯ ಕೆಲಸ ವಿಶ್ವವಿದ್ಯಾಲಯ ಮಾಡ್ತಾ ಇರೋದು. ನಾವು ಸುಮಾರು 10 ವರ್ಷ, 15 ವರ್ಷ, 20 ವರ್ಷಗಳಿಂದ ಸೇವೆ ಸಲ್ಲಿಸುವ ಸಿಬ್ಬಂದಿಗಳನ್ನು ಈ ರೀತಿ ವಿಶ್ವವಿದ್ಯಾಲಯ ಆಡಳಿತವು ನಮ್ಮನ್ನು ತಕ್ಷಣ ಐಟಮ್ ಮಾಡಿಸಿ ಗಮನಕ್ಕೆ ತರದೆ ಯಾವುದೇ ವಿಷಯ ಇದು ಮಾಡದೆ ನಮ್ಮನ್ನು ತಕ್ಷಣದಿಂದ ಬಿಡುಗಡೆ ಮಾಡ್ತೀವಿ ಅಂತ ಐಟಮ್ ಮಾಡಿದ್ದಾರೆ. ಅದನ್ನು ಅದು ಕೈ ಬಿಡಬೇಕಂತ ಹೇಳಿ ನಾವು ಎಲ್ಲ ಸಿಬ್ಬಂದಿಗಳನ್ನು ಇವತ್ತಿನ ದಿನಾಂಕ ಮುಷ್ಕರ ಮಾಡ್ಲತ್ತಿದ್ದೆವು. ಈ ಮುಷ್ಕರಕ್ಕೆ ಎಲ್ಲ ಸಿಬ್ಬಂದಿಗಳ ಸಹಕಾರ ಒಂದು ಇದೆ. ಮತ್ತು ಅದೇ ರೀತಿಯಾಗಿ ನಾವು ಸುಮಾರು ಎಲ್ಲ ವಿಶ್ವವಿದ್ಯಾಲಯ ನಡೀತಿರೋದು 80% ವಿಶ್ವವಿದ್ಯಾಲಯದ ಕೆಲಸ ನಡೀತಿರೋದು ನಮ್ಮ ಹೊರಗುತ್ತಿಗೆ ನೌಕರರಿಂದ ಅನ್ನೋದು ಮಾತಿದು ಅಂತ ಹೇಳ್ತೀನಿ ನಾನು.
ಸರ್, ಕಾರಣ ಏನು ಸರ್, ಏನಕ್ಕೆ ತೆಗಿತಾ ಇರೋದು?
ಈ ಕಾರಣ ಏನೋ ಒಂದು ಹಳೆ ಸರ್ಕಾರದ ಆದೇಶ, 2021 ಸರ್ಕಾರದ ಆದೇಶ ತೊಗೊಂಡ್ಗೇಸಿ ಸರ್ಕಾರದ ಆದೇಶ ಬಂದಿದೆ, ಸಿಬ್ಬಂದಿಗಳು ಹೆಚ್ಚಾಗಿ ಸಿಬ್ಬಂದಿಗಳು ಇದ್ದಾರೆ, ಅವಶ್ಯಕತೆ ಮೀರಿ ಸಿಬ್ಬಂದಿ ಅಂತ ನೇಮಕ ಮಾಡ್ಕೊಂಡಿದ್ರು ಅವರೇ, ಮತ್ತು ತೆಗಿತಾ ಇರೋದು ಅವರೇ ಅಂತಂತಾರೆ. ಬಟ್ ನಾವು ಹಳೇದು ಆದೇಶ ತೊಗೊಂಡ್ಗೇಸಿ ಇವತ್ತಿನ ದಿವಸ ನಮಗೆ ತೆಗಿತಕ್ಕಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ ಆಗ್ತಾ ಇದೆ. ಸುಮಾರು ಬಡ ಅಂದ್ರೆ 282 ಕುಟುಂಬದ 3-4 ಸಾವಿರ ಕುಟುಂಬಗಳು ಬದುಕಿನ ಬೀದಿಗೆ ಬರೋಂಥ ವಿಷಯವಾಗಿದೆ ಇವತ್ತಿನ ದಿವಸ. ಇವತ್ತಿನ ದಿವಸ ನಾವು ಮುರ್ಕೊಂಡು ಇದು ಎಲ್ಲಿವರೆಗೆ ಅವರು ಕೈ ಬಿಡಲ್ಲ ಅಲ್ಲಿವರೆಗೆ ನಾವು ಈ ಮುಷ್ಕರ ಸತತವಾಗಿ ಕಂಟಿನ್ಯೂ ಮಾಡ್ತೀವಿ ಅಂತ ನಾವು ಅಂತ ಹೇಳ್ತೀನಿ.
ಸರ್, ತಮಗೆ ಏನಾದರೂ ಮಾಹಿತಿ ನೀಡಿದ್ದೀರಾ ಏನಂತ?
ಸರ್, ಈ ರೀತಿಯಲ್ಲಿ ನಿಮಗೆ ತೆಗ್ತಾ ಇದ್ದೀವಿ, ತಗೋತಾ ಇದ್ದೀವಿ ಅಂತ ಏನಾದ್ರು ಮಾಹಿತಿ?
ಇಲ್ಲ, ನಮಗೆ ಈ ಥರ ಯಾವುದೇ ಮಾಹಿತಿ ಅವರು ನೀಡಿಲ್ಲ. ನಮಗೆ ತೆಗಿತಾ ಇದ್ದೀವಿ ಆ ಥರ ಈ ಥರ ಅಂತ ಏನು ಹೇಳಿಲ್ಲ. ತಕ್ಷಣವಾಗಿ ಅವ್ರು ಸಿಂಡಿಕೇಟ್ ಐಟಮ್ ಮಾಡಿದ್ದಾರೆ. ಅದು ನಮ್ಮ ವಿಷಯ ತಿಳಿದು ಬಂದಿರೋದ್ರಿಂದ ನಾವು ಈ ಮುಷ್ಕರ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ.
ತಮ್ಮ ಹೆಸರು ಸರ್?
ನಾವು ಶೀಲ್ ಪ್ರಕಾಶ್ ದೊಡ್ಮನಿ, ಗುಲ್ಬರ್ಗಾ ವಿಶ್ವ ಗುತ್ತಿಗೆ ನೌಕರ ಕಲ್ಯಾಣ ಸಂಘದ ಅಧ್ಯಕ್ಷರು.
ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಹೊರಗುತ್ತಿಗೆ ನೌಕರರ ಸಂಘದ ನಾವೆಲ್ಲ ಈ ಹಿಂದಿನ ದಿವಸ ಕೂತಿದ್ದೀವಿ ಅಂತಂದ್ರೆ ನಾವು ಸಿಂಡಿಕೇಟ್ನಲ್ಲಿ ಇಟ್ಟು ಒಂದು ಐಟಮ್ ಮಾಡಿ ನಮಗೆಲ್ಲ 136, 37 ಜನರಿಗೆ ಏನೋ ತೆಗಿತಾರೆ ಸಡನ್ ಆಗಿ ಏಕಾಏಕಿ ಅಂತ ತಿಳಿದು ಬಂದಿದೆ. ಹಾಗಾಗಿ ನಾವೇನದೆಲ್ಲ ಇಷ್ಟು ದಿವಸ ಮಾಡಿದ್ದೇವೆ, ನಾವು ಎಲ್ಲ ಯಾವ್ಯಾವ ಕೆಲಸಗಳು ಮಾಡ್ಬೇಕಲ್ಲ ಎಲ್ಲ ಹುದ್ದೆಯಲ್ಲಿ ಇದ್ದಾರೆ ನಮ್ಮ ಹತ್ರ. ಒಂದು ಸುಮಾರು 20 ವರ್ಷದಿಂದ ಹಿಡಿದು ಇಲ್ಲಿವರೆಗೂ. ಆಮೇಲೆ ಕೆಲವೊಬ್ರದಂತೂ ಇಲ್ಲೇ ವಯಸ್ಸಾಗಿದೆ, 26 ವರ್ಷ, 15 ವರ್ಷ ಈ ತರ ಆಗಿದೆ. ಆದ್ರೆ ಎಲ್ಲರದು ಏನದಲ್ಲ ಕುಟುಂಬಗಳು ಬೀದಿಗೆ ಬರ್ತಾವ. ನಮಗೆ ಈ ಸಡನ್ ಆಗಿ ತೆಗೆದ್ರೆ ನಾವೆಲ್ರು ಎಲ್ಲಿ ಹೋಗೋದು, ಏನ್ ಮಾಡೋದು? ಆಮೇಲೆ ಇಂಥ ವಿಶ್ವವಿದ್ಯಾಲಯದಲ್ಲೇ ನಮ್ಮಂಥವ್ರಿಗೆ ಸೇವಾ ಭದ್ರತೆ ಇಲ್ಲ ಅಂದ್ರೆ ಬೇರೆ ಕಡೆಗೆ ಏನ್ ಸಿಗುತ್ತೆ? ಶಿಕ್ಷಣದ ಒಂದು ವ್ಯವಸ್ಥೆಯನ್ನ ಈ ರೀತಿ ಇಷ್ಟು ವರ್ಷ 2021ರಲ್ಲಿ ಬಂದಿರೋದು ಇದು. ಆದ್ರೆ ಇಲ್ಲಿವರೆಗೂ ಯಾಕೆ ಆಗ್ಲಿಲ್ಲ, ಅದು ಈಗ ಯಾಕೆ ಆಗ್ತಾ ಇದೆ? ನಮ್ಗೆ ಆ ತರ ಭಯ ಆತಂಕ ಮೂಡಿದೆ. ನಮ್ದು ಒಂದು ಜೀವನದ ಪ್ರಶ್ನೆ. ಆಮೇಲೆ ನಮಗೊಂದು ಏನಾದ್ರೂ ಸೇವೆಯ ಒಂದು ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀವಿ. ನಾವು ಏನು ನಮಗೇನು ಇದು ಇಲ್ಲ, ನಾವು ಟೆಂಡರ್ ಸಿಸ್ಟಮ್ ಅದು ಇದು ಹೇಳ್ತಾರೆ, ಬಟ್ ನಾವು ದುಡಿಯೋದು ಮೂಲ ಮಾಲೀಕ ಅಂದ್ರೆ ನಮಗೆ ವಿಶ್ವವಿದ್ಯಾಲಯನೇ. ಹಾಗಾಗಿ ನಾವು ವಿಶ್ವವಿದ್ಯಾಲಯಕ್ಕೆ ಕೇಳೋದು, ಇಲ್ಲಿ ಇರುವಂತವ್ರಿಗೆ ಕೇಳೋದು. ಇಂತಹ VC register ಬರ್ತಾರೆ ಹೋಗ್ತಾರೆ, ಬಟ್ ನಾವಂತೂ ಶಾಶ್ವತವಾಗಿ ಇಷ್ಟು ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ, ಇಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮ್ಗೇನಾದ್ರೂ ಪರಿಹಾರ ಬೇಕಲ್ಲ, ನಮ್ದು ಏನದಲ್ಲ, ನಮ್ ಭದ್ರತೆ ಬೇಕು, ನಮಗ ಮಾಡ್ಕೊಡ್ಬೇಕು ಇವ್ರು ಅಂತ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮೆಲ್ಲ ಸಹೋದ್ಯೋಗಿಗಳ ಮುಖಾಂತರ ನಿಮ್ಮಲ್ಲಿ ಸರ್ ತೆಗೆದು ಬಿಟ್ರೆ ನಮ್ದು ಈ ತರಾನೇ ನಿರಂತರ ಏನದಲ್ಲ ಹೋರಾಟ ಇರುತ್ತೆ.
ತಾವು ಏನು ಮಾಡ್ತೀರಾ ಅಂತ ಮುಂದಿನ ಕ್ರಮ?
ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಿನೇ ಇದು ಪಡ್ಕೋತೀವಿ. ಆ ರೀತಿ ಆಗ್ಲಾರ್ದೇನೆ ಅವರು ಕ್ರಮ ಜರುಗಿಸ್ಬಾರ್ದು, ಆಮೇಲೆ ಅದು ಆ ವಿಷಯನೇ ಪ್ರಸ್ತಾಪ ಮಾಡ್ಕೋಬಾರ್ದು ಅಂತ ನಂದು ಒಂದು ವೈಯಕ್ತಿಕವಾಗಿಯೂ ಮನವರಿಕೆ, ಸಂಘದ ಪರವಾಗಿಯೂ ನಾನು ಒಂದು ವಿನಂತಿ ಮಾಡ್ಕೋತೀನಿ ಸರ್.
ತಮ್ಮ ಹೆಸರು ಮೇಡಮ್?
ನಾನು ಅಂಬುಜಾಕೆ ಅಂತ.
ನಾವು ದುಡಿಯುತ್ತಿರುವುದು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ. ಆದರೆ ನಮಗೆ ನೀವು ಸಂಬಂಧ ಇಲ್ಲ, ನೀವು ಯಾರೋ ಏನೂ ಸಂಬಂಧ ಇಲ್ಲ, ನೀವು ನಮಗೆ ಕೇಳಬಾರ್ದು ಅಂತ ಅವ್ರು ಅಂತಾರೆ. ಬಟ್ ಕೆಲಸ ಮಾಡೋದು ಗುಲ್ಬರ್ಗಾ ವಿಶ್ವವಿದ್ಯಾಲಯ. ಯಾವುದೇ ಒಂದು ಸರ್ಕಾರದ ಆದೇಶ ಇವರು ಪಾಲಿಸಲ್ಲ, ಆದ್ರೆ ನಮಗೆ ಮಾತ್ರ ಸರ್ಕಾರದ ಜೀವಗಳು ತೋರಿಸ್ತಾರೆ. ಅದಕ್ಕೆ ದಯಮಾಡಿ ಈ ಕ್ರಮ ಕೈ ಬಿಡಬೇಕು. ಮತ್ತು ಇದ್ದಂಗೆ ಅವರು ನಮ್ಮ ಏನು ಪೇಮೆಂಟ್ ಅದ ಅವು 3-3 ತಿಂಗಳು ಪೇಮೆಂಟ್ ಕೊಡಲ್ಲ. ಅದಕ್ಕೆ ಪೇಮೆಂಟ್ ಮುಂದುವರಿಸ್ಬೇಕು, ಇದ್ದವರಿಗೆ ಕಾಯಂ ಮಾಡಬೇಕು ಅಂತ ನಮ್ಮ ಬೇಡಿಕೆ. ಸಂಜು ಕುಮಾರ್ ಕಾಂಬ್ಳೆ.